ಇವತ್ತು ಮರ್ಯಾದ ಪುರುಷ ಶ್ರೀರಾಮನ ಒಂದು ಹಬ್ಬದ ವಾತಾವರಣ ಇಡೀ ದೇಶದಲ್ಲಿ ನಿರ್ಮಾಣವಾಗಿದೆ. ಈ ಒಂದು ಹಬ್ಬನ ಸಾವಿರಾರು ಬಲಿದಾನಗಳ ಮೂಲಕ ಇವತ್ತು ಅದನ್ನು ನೆರವೇರಿಸಿದ್ದೀವಿ. ಈ ಒಂದು ವಾತಾವರಣವನ್ನು ಮೊದಲಿಗೆ ಇದನ್ನು ಬಲಿದಾನ ಪಡೆದಂಥ ಅವ್ರ ವ್ಯಕ್ತಿಗಳೆಲ್ಲ ನಾವು ನೆನೆಸ್ಬೇಕು. ಇವತ್ತು ಈ ಒಂದು ಸಂದರ್ಭದಲ್ಲಿ ಎಷ್ಟೋ ವಿರೋಧಿಗಳು ಇದ್ರ ಬಗ್ಗೆ ಇವತ್ತಿಗೂ ಅದನ್ನು ಮರಿದಿರ ಕೆಲಸ ಮಾಡ್ತಾ ಇದ್ದಾರೆ. ಏನಂದರೆ, ಟೆಂಟಲ್ಲಿದ್ದಾಗ ಯಾರೂ ನೋವಾಗಿಲ್ಲ. ಇವತ್ತು ಅಲ್ಪ ನಿರ್ಮಾಣ ಮಾಡಿ ದೇವಸ್ಥಾನ ಉದ್ಘಾಟನೆ ಮಾಡ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಆವತ್ತು ಟೆಂಟಲ್ಲಿದ್ದಾಗ ಯಾರಿಗೂ ಬೇಜಾರು ಅನಿಸಿಲ್ಲ. 500 ವರ್ಷಗಳ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಯಾರೂ ಮುಂಚೆ ನೋವಾಗಿಲ್ಲ. ಇವತ್ತು ಮಾಡಬೇಕಾದ್ರೆ ಸುಮಾರು ಜನಕ್ಕೆ ನೋವಾಗ್ತಾ ಇದೆ. ಯಾಕಂದರೆ ಇದು ನಮ್ಮ ಭಾರತದ ಹೆಮ್ಮೆಯ ವಿಷಯ ಆಗಿರೋದ್ರಿಂದ ಸ್ವಲ್ಪ ಜನಕ್ಕೆ ಹಾಗೆ ಅನಿಸುತ್ತೆ. ಈ ವಿಷಯನ ದೇಶದಿಂದ ಅಲ್ಲೇ ನಮ್ಮ ಪ್ರಪಂಚದ ಪೂರ್ವಕವಾಗಿ ಇವತ್ತು ಪೂಜೆ ನಡೀತಾ ಇದೆ. ಇದು ನಮ್ಮೊಂದು ಹೆಮ್ಮೆಯ ವಿಷಯವಾಗಿ ನಾವು ಪರಿಗಣಿಸ್ತೀವಿ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಸುಮಾರು 500 ವರ್ಷಗಳ ಇತಿಹಾಸ, ಹೋರಾಟ, ಪ್ರಾಣ ಬಲಿದಾನ ಮತ್ತು ಅನೇಕ ಜನ ಇದಕ್ಕೆ ಅಂತಲೇ ನಮ್ಮ ಜೀವನವನ್ನೇ ಮುಡುಪಾಗಿತ್ತಂಥ ದಿನಗಳಲ್ಲಿ ಇವತ್ತು ಅವರಿಗೆಲ್ಲ ಹರ್ಷ ಆಗಿದೆ. ಇವತ್ತು ನಾವೇನು ಹಬ್ಬನ ಇಡೀ ದೇಶದಲ್ಲಿ ಆಚರಿಸ್ತಾ ಇದ್ದೀವಿ. ನಮ್ಮ ಅಯೋಧ್ಯೆ ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇಡೀ ದೇಶ ಇವತ್ತೊಂಥರ ಸ್ವಾತಂತ್ರ್ಯ ಸಿಕ್ತು ಅನ್ನೋ ಒಂದು ಖುಷಿಲಿದ್ದಾರೆ. ಹಾಗಾಗಿ ಇಡೀ ದೇಶದ ಜನಕ್ಕೆ ಏನು ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ಕರೆ ಕೊಟ್ಟಿದ್ದಾರೆ, ಇದು ರಾಷ್ಟ್ರೀಯ ಹಬ್ಬ ಆಚರಣೆಗೆ ಹಾಕಬೇಕು, ಸಂಜೆ ಮನೆ ಮನೆ ಮುಂದೆ ದೀಪ ಹಚ್ಚಬೇಕು, ಎಲ್ಲ ಮನೆಗಳಲ್ಲೂ 5ಕ್ಕೂ ಅಥವಾ 5ಕ್ಕಿಂತ ಹೆಚ್ಚು ದೀಪಗಳನ್ನ ಬೆಳೆಸಿ ದೀಪಾವಳಿ ಮೆರುಗನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಜನ ಅದಕ್ಕೆ ಉತ್ತಮವಾಗಿ ಸ್ಪಂದನೆ ಕೊಡ್ತಾ ಇದ್ದಾರೆ. ಇಡೀ ದೇಶದ ಜನಕ್ಕೆ ಇವತ್ತು ಗೊತ್ತಾಗ್ತಾ ಇದೆ, ಓ ಇದು ನಮ್ಮ ದೇವಸ್ಥಾನ, ಇದು ನಮ್ಮ ರಾಮನ ದೇವಸ್ಥಾನ, ಹೋಗ್ಬೇಕಿಲ್ಲಿ ಅಂತ ಅನೇಕ ಜನರು ಇಲ್ಲಿ ಕೇಳ್ಕೊಂಡಿದ್ದಾರೆ ನಮ್ಮ ಹತ್ರ, ಸರ್ ನಾವು ಹೋಗ್ಬೇಕು ಅಯೋಧ್ಯೆಗೆ, ನಮ್ಮನ್ನು ಯಾವಾಗ ಕಳಿಸ್ತೀರಾ ಅಂತೆಲ್ಲ. ಅದಕ್ಕೂ ಸಹ ಮುಂದಿನ ದಿನಗಳಲ್ಲಿ ರಾಜಾಜಿನಗರ BJP ವತಿಯಿಂದ ವ್ಯವಸ್ಥೆ ಮಾಡಿದ್ದೀವಿ. ಈಗಾಗಲೇ ರಾಜಾಜಿನಗರ BJPಯಿಂದ 50ಕ್ಕೂ ಹೆಚ್ಚು ಸಾರ್ವಜನಿಕರನ್ನ ಅಯೋಧ್ಯೆಯಲ್ಲಿ ಏನು ಇವತ್ತು ಪ್ರಾಣ ಪ್ರತಿಷ್ಠಾಪನೆ ಇದೆ ಅದನ್ನು ನೋಡುವಂಥ ಒಂದು ಕಾರ್ಯಕ್ಕೆ ರಾಜಾಜಿನಗರ BJP ವತಿಯಿಂದ ಕಳಿಸ್ಕೊಟ್ಟಿದ್ದೀವಿ. ಹಾಗೆ ಇವತ್ತು ನಿಮ್ಮ ಮುಖಾಂತರ ಏನು ಕೇಳ್ಕೊತಿದ್ದೀವಿ ಅಂದರೆ, ನಮ್ಮೆಲ್ಲರ ಮುಖದಲ್ಲಿ ಹರ್ಷ ಇದೆ, ನಮ್ಮೆಲ್ಲರ ಮುಖದಲ್ಲಿ ಹಬ್ಬ ಕಾಣಿಸ್ತಾ ಇದೆ, ನಮ್ಮೆಲ್ಲ ಜನಗಳ ಕಣ್ಣಲ್ಲಿ ಹಬ್ಬ ಕಾಣಿಸ್ತಾ ಇದೆ. ಎಲ್ಲ ಮನೆಗಳ ಮುಂದೆ, ಎಲ್ಲ ರಸ್ತೆಗಳಲ್ಲಿ, ಮನೆ ಮನೆಗಳಲ್ಲಿ ಹಬ್ಬದ ವಾತಾವರಣ ಆಚರಿಸಬೇಕು ಅಂತ ಹೇಳಿದಾಗ ಜನ ಕೊಟ್ಟಂಥ ಪ್ರತಿಕ್ರಿಯೆ, ನಾವೇನು ಮಂತ್ರಾಕ್ಷತೆ ತೊಗೊಂಡೋಗಿ ಮನೆ ಮನೆ ಕೊಟ್ವಿ, ಆ ಪ್ರತಿಕ್ರಿಯೆ ನೋಡಿ ನಮಗಿನ್ನೂ ಉತ್ಸಾಹ ಬಂತು. ಹೀಗೆ ನಮ್ಮ ಇವತ್ತಿನ ಈ ಒಂದು ಪ್ರಾಣ ಪ್ರತಿಷ್ಠಾಪನೆಯ ದಿನ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ನಾವು ಈ ಒಂದು ಕಾರ್ಯ ಪೂಜೆ ಮುಗಿಸಿ ನಾವೆಲ್ಲ ಪ್ರಾಣ ಪ್ರತಿಷ್ಠಾಪನೆ ನೋಡುವಂಥ ಕಾರ್ಯಕ್ಕೆ ಹೋಗ್ತಾ ಇದ್ದೀವಿ. ಜೈ.